ಅಲ್ಲ, ಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷರು ಅವರೇನೇ ಹೇಳಿರ್ಬೇಕಲ್ಲ, ಮಾತಾಡಿದವರು ಅವರೇ ಅಲ್ವಾ? ನೀವು ನಮ್ಮನ್ನು ಕೇಳಿದ್ರೆ ನಾವು ಕೇಳಿ ಕೇಳಿಸ್ಕೊಂಡೇ ಇಲ್ಲ ಅವ್ರು ಮಾತಾಡಿರೋದು ಅಲ್ವಾ?
ನಾವು ಬರ ಹೇಳ್ತೀವಿ ಅಂತ ಹೇಳಿ, ಅಂದ್ರೆ ಏನೋ ಒಂದು ಸಂದೇಶ ಅಲ್ವಾ ಸರ್ ಅದು, ಮುಂದೆ ತೀರ್ಮಾನ ಮಾಡ್ತಾರೆ ಸದ್ಯದಲ್ಲೇ ಅನ್ನೋ ಸಂದೇಶ.
ಇಬ್ರು ಬಯಸಿದ್ರಲ್ಲ ಸರ್, ಡಿ ಕೆ ಶಿವಕುಮಾರ್ ಅಧಿಕಾರ ಹಂಚಿಕೆಯಲ್ಲಿ ಕ್ಲಾರಿಟಿ ಬಯಸಿದ್ರು, ಸಿದ್ದರಾಮಯ್ಯ ಸಚಿವ ಸಂಪುಟ ಪುನರಚನೆ ಮಾಡಬೇಕು ಅಂತ ಅವರು ಒಂದು ಭೇಟಿ ಬಯಸಿದ್ರು.
ಹ್ಞೂ
ಎರಡೂ ಕಾರಣದಿಂದಾಗಿ ನಿನ್ನೆ ರಾಹುಲ್ ಗಾಂಧಿ ಅವ್ರ ಜೊತೆಗೆ ಆಗಿರೋ ಮಾತುಕತೆ ಬಹಳ ಚರ್ಚೆ ನಡೀತಾ ಇದೆ.
ಅಲ್ಲ, ಅವ್ರೇನು ಮಾತಾಡಿದ್ದಾರೆ ಅಂತೇಳಿ ನಾವು ಹೆಂಗೆ ತಿಳ್ಕೊಳ್ಳೋದು? ಅವ್ರು ಹೇಳಿದರೆ ಮಾತ್ರ ನಮ್ಗೆ ಗೊತ್ತಾಗುತ್ತೆ, ನಮಗೇನು ಹೇಳಿಲ್ಲಲ್ಲ ಅವರು.
ಬಟ್ ರನ್ವೇಲಿ ಈ ಥರ ಚರ್ಚೆಗಳು ಅಗತ್ಯ ಇತ್ತ ಅನ್ನುವಂಥದ್ದು.
ಅದು ಸುಮ್ಮನೆ ಅಲ್ಲಲ್ಲೇನು ಚರ್ಚೆ ಏನು ಮಾಡ್ದಂಗೆ ಕಾಣಲಿಲ್ಲಪ್ಪ. ಅಲ್ಲೇನೋ ಉಭಯ ಕುಶಲೋಪರಿ ಸಾಂಪ್ರತ, ಅಲ್ಲೇನು ಅಷ್ಟು ಬಿಟ್ಟರೆ ನನಗೆ ನಾವು ಕ್ಯಾಮರಾದಲ್ಲಿ ನೋ ಇದು ನೀವು ನೀವು ತೋರಿಸಿದ್ರಲ್ಲ, ಅಷ್ಟೇ ನೋಡಿರೋದು ನಾವು.
ಅಲ್ಲ, ಇಬ್ರಿಗೆ ಫಸ್ಟ್ ಮಾತಾಡ್ತಾರೆ, ಆಮೇಲೆ ಸಪ್ರೇಟ್ ಸಪ್ರೇಟ್ ಕರ್ಕೊಂಡೋಗಿ ಇವರೇ ಮಾತಾಡಿಸ್ತಾರೆ. ಇದು ಇದೆಲ್ಲ ಇವ್ರ ನಡುವೆ ಸ ಏನೋ ಒಂದು ಬಾಂಧವ್ಯ ಇಲ್ಲ, ಒಂದು ಒಗ್ಗಟ್ಟಿಲ್ಲ ಅನ್ನೋ ಥರದಲ್ಲಿ ಬಿಂಬಿತ ಆಗ್ತಾ ಇದೆ ಸರ್.
ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್ ಈಗ ಅದು.
ಪ್ರತ್ಯೇಕವಾಗಿ ಹೋಗಿ ಇವರೇ ಕರ್ಕೊಂಡೋಗಿ ಮಾತನಾಡಿಸುವಂಥದ್ದು ಒಟ್ಟಿಗೆ ನಿಂತಿದ್ದಾಗ.
ಅದ್ರ ಬಗ್ಗೆ ನಾನೇನು ಹೇಳಕ್ಕೆ ಬರೋದಿಲ್ಲ, ನೋ ಕಾಮೆಂಟ್ಸ್.
ಅದೇ ಸಂದರ್ಭದಲ್ಲಿ ಸರ್ ಜನ.
ಈಗ ರಾಹುಲ್ ಭೇಟಿಯಿಂದಾಗಿ ಮತ್ತಷ್ಟು ಚರ್ಚೆಗಳಿಗೆ ಕಾರಣ ಆಗ್ತಾ ಇದೆ. ಹೈಕಮಾಂಡ್ ಒಂದು ಕ್ಲಾರಿಟಿ ಕೊಡೋದು ಸರಿ ಇದೆ, ಕ್ಲಾರಿಟಿಯನ್ನು ಬಯಸ್ತಾ ಇದ್ದಾರೆ, ನಾನು ಕೂಡ ಅದನ್ನು ಬಯಸ್ತಾ ಇದ್ದೀನಿ. ಹೈಕಮಾಂಡ್ ಮಧ್ಯಪ್ರವೇಶ ಮಾಡೋ ಕ್ಲಿಯರ್ ಆಗಿ ಹೇಳಲಿ ಅಂತ.
ಅಲ್ಲ, ಅದನ್ನು ಎಲ್ಲರೂ ಬಾಯಿ ಬಯಸ್ತಾ ಇದ್ದಾರೆ. ರಾಜಣ್ಣವ್ರು ಹೇಳೋದು ಕೂಡ ಒಂದು ಅರ್ಥದಲ್ಲಿ ಸರಿ ಇದೆ. ಅವು ಈ ಕನ್ಫ್ಯೂಷನ್ಸ್ ಇರಬಾರ್ದು ಅನ್ನೋದು ಎಲ್ಲರದ್ದು ಅಭಿಪ್ರಾಯಗಳು. ಅದನ್ನು.